ಅವ್ರಿಗೂ ತಾನೇ ಇರಬೇಕು ಅನ್ನೋ ಆಸೆ ಅವ್ರಿಗೆ. ಶೂಟಿಂಗ್ ಹೋಗೋ ಟೈಮ್ನಲ್ಲೇ ಭಗವಂತ ಅವ್ರನ್ನ ಕರ್ಕೊಂಡ್ಬಿಟ್ಟ. ಕೊನೆವರೆಗೂ ಅವರು ಹಿಂಗೆ ಯಾವಾಗಲೂ ವೃತ್ತಿಯಲ್ಲೇ ಇರಬೇಕು, ನಾನು ಸಾಯೋವರೆಗೂ ಸರ ಬಣ್ಣ ಹಚ್ಕೊಂಡೇ ಸಾಯ್ಬೇಕಂತಂದು ಕೊನೆಗೆ ಅವ್ರದ್ದು ಅಲ್ಲಿ ಹೋದಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು. ದಯವಿಟ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇದಕ್ಕಿಂತ ಹೆಚ್ಚು ನಾನು ಏನು ಮಾತಾಡೋಕ್ಕಾಗಲ್ಲ. ದಯವಿಟ್ಟು.
ನಿಮಗೆ ಮಾಹಿತಿ ಯಾವಾಗ ಬಂದು?
ನನಗೆ ನಿನ್ನೆ ಬೆಳಗ್ಗೆ 8 ಗಂಟೆಗೆ ಗೊತ್ತಾಗಿದೆ. ನಾನು ಬೆಳಗಾವಿದಲ್ಲಿದ್ದೆ.
ಎಷ್ಟೊತ್ತಿಗೆ ಕರ್ಕೊಂಡು?
8 ಗಂಟೆಗೆ ಗೊತ್ತಾದ ತಕ್ಷಣ ನಾನು ಅಲ್ಲಿಂದ ಹುಬ್ಳಿ ಬಂದು, ಹುಬ್ಳಿಯಿಂದ ಅಲ್ಲಿ ಹೋಗೋದ್ರಾಗ ನಾನು ಹೋಗೋದ್ರೊಳಗೆ ಅವರು ಇನ್ನೂ ಸ್ವಲ್ಪ ಕೈಕಾಲೆಲ್ಲ ಆಡಿಸ್ತಾಯಿದ್ರು. ಆಸ್ಪತ್ರೆಗೆ ಎಂಟ್ರಿ ಆಗಿ ಜಸ್ಟ್ ಹೋಗಿ ಡಾಕ್ಟ್ರ್ ನೋ ಮೋರ್ ಅಂತಂದ್ರೆ ತುಂಬ ನೋವಾಯಿತು. ಯಾಕಂದ್ರೆ ನಾನು ಅವರ ಒಂದು 15 ವರ್ಷ 20 ವರ್ಷದಿಂದ ಸದಾ ಅವರಿಂದ ದೂರ ಉಳಿದ್ಬಿಟ್ಟಿದ್ದೆ. ಅವ್ರ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡೇ ಮಾಡೋಕ್ಕಾಗಲಿಲ್ಲ. ಬರೀ ದುಡಿಯೋದು, ಕಂಪನಿ ಕಲಾವಿದರು ಹಂಗಿರ್ಬೇಕು, ಪಾತ್ರ ಮಾಡಿರಿ, ನೀವು ಅವ್ರ ಜೊತೆಗಿರ್ರಿ, ಬೇರೆ ಇರ್ರಿ ಅಂತೇಳಿ ನಮ್ಮ ಕಂಟಿನ್ಯೂ ಕಲಾವಿದ್ರ ಜೊತೆಗೇ ಜೊತೆಗೆ ಬೆಳೆಸ್ಬಿಟ್ರು. ಅವ್ರ ಪ್ರೀತಿ ನಾವು ಕೊನೆವರೆಗೂ ಅವ್ರ ಜೊತೆಗೆ ಇರೋಕ್ಕಾಗಲಿಲ್ಲ. ಅದೇ ಒಂದು ದುಃಖಕರ ಸಂಗತಿ. ಅವರಿಗೆ ನಾವು ಮಕ್ಕಳ ಪ್ರೀತಿನ ಕೊಡೋಕ್ಕಾಗಲೇ ಇಲ್ಲ. ಅದಕ್ಕೆ ದಯವಿಟ್ಟು ಅವ್ರು ನಮ್ಮನ್ನು ಕ್ಷಮಿಸ್ಬೇಕಂತೇಳಿ ಮತ್ತೊಮ್ಮೆ ಕೇಳ್ಕೊತೀನಿ.
ಈಗ ಮುಂದೆ ಹೆಂಗೆ ಡೈರೆಕ್ಟ್ ಊರಿಗೆ ಹೋಗ್ತೀರ?
ಇಲ್ಲಿಂದ ನಮ್ದು ತೋಟದ ಮನೆ ಸಿಂದಗಿಲಿರುತ್ತೆ, ಚಿಕ್ಕ ಸಿಂದಗಿ ಅಂತೇಳಿ, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು. ಅಲ್ಲೇ ತೋಟದಲ್ಲೇ ಮಾಡ್ಬೇಕಂತೇಳಿ ಈಗಾಗಲೇ ಎಲ್ಲ ಹಿರಿಯರು ತೀರ್ಮಾನ ಮಾಡಿದ್ದಾರೆ. ಹಾಗೂ ನಮ್ಮ ಕುಟುಂಬದವ್ರು ಕೂಡ ಅಲ್ಲೇ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಯಾಕಂದರೆ ಕಲಾವಿದರಿಗೆ ಜನಗಳನ್ನೇ ಆಸ್ತಿ. ಅದಕ್ಕೆ ಜನರ ಅಲ್ಲೇ ಜಾಸ್ತಿ ಬರೋದ್ರಿಂದ ಎಲ್ಲ ಕಡೆ ತೊಗೊಂಡೋಗಕ್ಕಾಗಲ್ಲ ನಮ್ಗೆ. ಅದಕ್ಕೆ ಡಾಕ್ಟ್ರನ್ನು ಅದನ್ನ ಹೇಳಿದ್ರು, ಜಾಸ್ತಿ ಸ್ವಲ್ಪ ಸ್ಪೆಂಡ್ ಮಾಡಬೇಡ್ರಿ, ಆದಷ್ಟು ಬೇಗ ಮುಗಿಸ್ರಿ ಅಂತೇಳಿ ಮೊದಲು ಕೊಡಬೇಕಾದ್ರೆ ಮೊದಲೇ ಹೇಳಿದ್ರು.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾ ಇಲ್ಲಿ ಈಗ ಇಲ್ಲಿ ಬರ್ಬೇಕಾದ್ರೆ ಲೇಟ್ ಆಯಿತು. ಇನ್ನೇನು ಇನ್ನೊಂದು 10 ನಿಮಿಷದಲ್ಲಿ ಬರ್ತಾರೆ.
ಎಷ್ಟು ಗಂಟೆಗೆ ಅಂತಿಮ ಸಂಸ್ಕಾರ?
ಅಂತಿಮ ಸಂಸ್ಕಾರ 3-4 ಗಂಟೆಗೆ ಆಗ್ಬೋದು ಇವತ್ತು.
ಹಾಂ
3 ಗಂಟೆಗೆ ಅಂದರೆ ಇಲ್ಲಿಂದ ಮತ್ತೆ ಅಲ್ಲಿ ಸಿಂದಗಿ ಹೋಗಕ್ಕೆ ಒಂದು 2-3 ಅವರ್ ಬೇಕು ಸರ್.
ಹಾಂ.
ಅಲ್ಲಿ ಹೋಗಿ ಮಾಡಿ.